Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂಥ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಇರುವಂತಹ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ತಮ್ಮಲ್ಲಿ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ ಅಂತಲೇ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಯಾವತ್ತು ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ವಾರದಲ್ಲಿ ನೀವು ಯಾವ ದಿನ ಬೇಕಾದರೂ ಮಾಡ್ಕೋಬೋದು. ಆದರೆ ಗೋಧೂಳಿಯ ಸಮಯದಲ್ಲಿ ಮಾತ್ರ ಮಾಡ್ಕೋಬೇಕಾಗುತ್ತೆ. ಅಂದರೆ ರಾತ್ರಿ, ಅಂದರೆ ಗೋಧೂಳಿಯ ಸಮಯದಲ್ಲಿ ಅಂತ ಅಂದರೆ ನೀವು ಮಿಡ್ ನೈಟಲ್ಲಿ ಮಾಡ್ಕೊಳ್ಳುವಂಥದ್ದು. ಅಂದರೆ ರಾತ್ರಿ ನೀವು ಮಲಗ್ತಿರಲ್ಲ, ಆ ಒಂದು ಸಮಯದಲ್ಲಿ ದಿಂಬಿನ ಕೆಳಗೆ ಈ ಒಂದು ವಸ್ತುವನ್ನ ಇಟ್ಟು ನೀವು ಮಲಗೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ, ಅದು ಅಲ್ಲದೆ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ತಂತ್ರ ಪರಿಹಾರ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಯಾ ನಮಗೆ ಮನೆಯಲ್ಲಿ ವಿಪರೀತವಾದಂತಹ ಹಣಕಾಸಿನ ಸಮಸ್ಯೆ ಆಗ್ತಾ ಇದೆ, ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿರೋ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ದುಡಿದಂಥ ಹಣ ಎಲ್ಲವೂ ಸಹ ಒಂದು ಬಿಡುಗಾಸು ಸಹ ಕೈಯಲ್ಲಿ ಉಳಿತಾ ಇಲ್ಲ, ಯಾವ್ದಾದ್ರು ಒಂದು ಕೆಲಸ ಮಾಡೋಕೆ ಹೋಗ್ತೀವಿ, ನಮಗೆ ಅದರಲ್ಲೆಲ್ಲ ಬರೀ ನಷ್ಟನೇ ಆಗ್ತಾ ಇದೆ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗ್ತಾ ಇದೆ ಅಂತಂದರೆ ಇದೊಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ಸಹ ಬಗೆಹರಿಯುತ್ತೆ. ಜೊತೆಗೆ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೂ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ, ನೀವು ಕೇಳಿದ್ದೆಲ್ಲ ನೀವು ಬಯಸಿದ್ದೆಲ್ಲ ಸಿಗುವಂತಹ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ಚಿಕ್ಕದಾದಂಥ ಒಂದು ಈ ಒಂದು ತಂತ್ರ ಪರಿಹಾರನ ಮಾಡಿಕೊಂಡು ಯಾವ ರೀತಿ ನಮ್ಮ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಅನ್ನೋದನ್ನ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಆ ಫ್ರೆಂಡ್ಸ್, ಪ್ರತಿ ಮನುಷ್ಯನಿಗೂ ಸಹ ಜೀವನದಲ್ಲಿ ನಾವು ಬದುಕಬೇಕು, ನಾವು ಜೀವನ ಮಾಡಬೇಕು ಅಂತ ಅಂದರೆ ಹಣ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಹಣ ಇಲ್ಲದೇ ನೀವು ಜೀವನ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಹಣ ಇದ್ರೇ ನಿಮಗೆ ಪ್ರತಿಯೊಂದು ವಸ್ತುನೂ ಸಿಗೋದು, ಪ್ರತಿಯೊಂದು ಸಹ ನಿಮಗೆ ಸಿಗೋದು. ಹಾಗಾಗಿ ಆ ಜೀವನದಲ್ಲಿ ನಾವು ಜೀವನ ಮಾಡಬೇಕು ಅಂತಂದರೆ, ನಾವು ಬದುಕಬೇಕು ಅಂತಂದರೆ ನಮಗೆ ಹಣನೇ ಪ್ರತಿಯೊಂದಕ್ಕೂ ಮುಖ್ಯ ಅಂತಲೇ ಹೇಳ್ಬೋದು. ಆದರೆ ಹಣನೇ ದೊಡ್ಡದಲ್ಲ ಅಲ್ವಾ? ಮನುಷ್ಯತ್ವ ಅಂತ ಅನ್ನೋದೇ ದೊಡ್ಡದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಹಣನ ನಾವು ಮನೆಯಲ್ಲಿ ವೃದ್ಧಿಸ್ಕೋಬೇಕು, ಧನಾಭಿವೃದ್ಧಿ ಮಾಡ್ಕೋಬೇಕು. ನಮಗೆ ಯಾವುದೇ ಒಂದು ನಮಗೆ ಮೇನಾಗಿ ಯಾವ್ದಾದ್ರು ಒಂದು ಕೆಲಸ ಮಾಡೋಕೆ ಹೋಗ್ತೀವಿ ಅಂತಂದರೆ ನಮಗೆ ಹಣ ಕೈಯಲ್ಲಿ ಇರಬೇಕು ಅಂತ ನೀವು ಕೇಳೋದಾದರೆ ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ಚಿಕ್ಕದಾದಂತಹ ರೆಮಿಡಿನ ನೀವು ಮಾಡ್ಕೊಳ್ಳಿ. ನಾವು ಹಣನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಸಂಪತ್ತಿನ ದೇವತೆ ಮಾತೆ ಮಹಾಲಕ್ಷ್ಮಿ ಅಲ್ವಾ? ನಾವು ಮಾತೆ ಮಹಾಲಕ್ಷ್ಮಿನೇ ಇವತ್ತೊಂದು ದಿನ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನೀವು ಈ ಈ ಒಂದು ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರನ ನೀವು ಯಾವತ್ತು ಮಾಡಬೇಕು, ಯಾವತ್ತಿನಿಂದ ಶುರು ಮಾಡ್ಕೋಬೇಕು, ಯಾವತ್ತು ಮಾಡಬೇಕು ಅಂತ ಅಂತೀರೋ ಆವತ್ತೊಂದು ದಿನ ನೀವು ಮನೆಯಲ್ಲಿ ಬ ಶ್ರದ್ಧಾ ಭಕ್ತಿಯಿಂದ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಅಂದರೆ ನೀವು ಇವತ್ತು ಮಾಡ್ತೀವಿ, ನಾವು ಇವತ್ತು ನೈಟೇ ನಾವು ಮಾಡ್ಕೋತೀವಿ ಅಂತ ನೀವು ಹೇಳೋದಾದರೆ ಇವತ್ತು ಮನೆಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಮನೆಯಲ್ಲಿ ಸಾಂಬ್ರಾಣಿ ಹೊಗೆಯಿಂದ ಧೂಪನ ಹಾಕಿರ್ಬೇಕಾಗುತ್ತೆ. ಆ ಧೂಪನ ಹಾಕಿ ನೀವು ನಂತರ ರಾತ್ರಿ ಮಲಗುವಾಗ ಈ ಒಂದು ಚಿಕ್ಕದಾದಂಥ ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿ ಅದಕ್ಕೆ ನೈವೇದ್ಯವನ್ನು ಸಹ ಮಾಡಿಟ್ಟು ನೀವು ನಂತರ ನೀವು ಮನೆಯಲ್ಲಿ ಸಾಂಬ್ರಾಣಿ ಮತ್ತು ಧೂಪದಿಂದ ಹೊಗೆಯನ್ನೆಲ್ಲವನ್ನು ಹಾಕಿ ರಾತ್ರಿ ಮಲಗುವಂತಹ ಸಮಯದಲ್ಲಿ ನೀವು ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ಮಾಡ್ಕೋಬೇಕತ್ತೆ ಮಾಡ್ಕೋಬೇಕಾಗುತ್ತೆ ಸಾರಿ ಮಾಡ್ಕೋಬೇಕಾಗುತ್ತೆ. ಈ ಚಿಕ್ಕ ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇರಲಿ, ನಿಮಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆಯಾ, ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡೋಕ್ಕೆ ಅಮೌಂಟ್ ಹಾಕಿದ್ದೀವಿ, ಆ ಒಂದು ಬಿಸ್ನೆಸ್ ಹಾಕಿರೋಂಥ ಅಮೌಂಟು ಬರ್ತಾ ಇಲ್ಲ, ಇಲ್ಲ ಹೆಚ್ಚಾಗಿ ನಮಗೆ ಲಾಭಾಂಶನೂ ಸಹ ನಾವು ಕಾಣ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಯಾವ್ದಾದ್ರು ಒಂದು ಇ ಎಮ್ ಐ ಕಟ್ಟಬೇಕಾಗುತ್ತೆ, ಹಣದ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ಕಷ್ಟಗಳೇ ಹೆಚ್ಚಾಗ್ತಾ ಇದೆ, ನಮಗೆ ಹಣದ ಸಮಸ್ಯೆನೇ ಹೆಚ್ಚಾಗಿ ಮನೆಯಲ್ಲಿ ಕಾಡ್ತಾ ಇದೆ ಅನ್ನೋದಾಗಿರ್ಬೋದು, ಇಲ್ಲ ಕಷ್ಟ ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟನೇ ಬರ್ತಾ ಇದೆ, ನಾವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಮಗೆ ಏಳಿಗೆನೇ ಆಗ್ತಾ ಇಲ್ಲ, ಯಾರು ಏನು ಮಾಟ ಮಂತ್ರ ಮಾಡಿಸಿದ್ದರು, ಯಾರು ಕೈ ಕೆಲಸ ಮಾಡಿದ್ದರು, ಏನು ಮಾಡಿದ್ದಾರೆ ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋದಾದರೆ ಇವತ್ತಿನ ನಾನು ತೋರಿಸ್ತಾ ಇರುವಂಥ ಇದೊಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಯಾವುದೇ ಒಂದು ಸಮಸ್ಯೆ ಇರಲಿ ಸಂಪೂರ್ಣವಾಗಿ ಇವತ್ತು ಹೇಳ್ತಾ ಇರುವಂಥ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ಅದನ್ನ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ರೆಮಿಡಿನ ನಾನು ಇವಾಗ ಯಾವ ರೀತಿ ಮಾಡೋದು, ಆ ರೆಮಿಡಿಗೆ ಯಾವ ಯಾವ ವಸ್ತುಗಳು ಬೇಕು ಅಂತ ಅನ್ನೋದನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಲಕ್ಷ್ಮಿನ ನಾವು ಒಲಿಸ್ಕೋಬೇಕು, ನಮ್ಮ ಮನೇಲಿ ಹಣ ವೃದ್ಧಿ ಆಗಬೇಕು ಅಂತ ಅಂದರೆ ನಾವು ಲಕ್ಷ್ಮೀ ಪೂಜೆನ ಮಾಡಬೇಕು. ಲಕ್ಷ್ಮೀ ಪೂಜೆನ ಮಾಡೋಕ್ಕೆ ಮುಂಚಿತವಾಗಿ ನಾವು ಫಸ್ಟ್ ನಾವು ವಿಷ್ಣು ವಿಷ್ಣು ವಿಷ್ಣುವನ್ನ ನೆನಿಬೇಕಾಗುತ್ತೆ. ವಿಷ್ಣುವನ್ನ ಯಾರು ನೆನೀತಾರೋ, ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ತಾರೋ ಅಂಥವ್ರ ಹತ್ರ ಲಕ್ಷ್ಮೀ ಮಾತೆ ತುಂಬ ಸುಲಭವಾಗಿ ಹೋಗ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾವು ಬರೀ ಲಕ್ಷ್ಮೀ ಮಾತೆನ ಬರೀ ಭಕ್ತಿ ಶ್ರದ್ಧೆಯಿಂದ ನಾವು ಪೂಜೆ ಮಾಡಿಕೊಂಡ್ರೆ ಆಗಲ್ಲ. ಅದ್ರ ಜೊತೆಗೆ ಕೆಲವೊಂದು ನೀತಿ ನಿಯಮಗಳನ್ನು ಸಹ ನಾವು ಅನುಸರಿಸ್ಕೊಂಡು ಲಕ್ಷ್ಮೀ ಮಂತ್ರ ಮಂತ್ರವಾದಂಥದ್ದು ಅಂದರೆ ಲಕ್ಷ್ಮಿಯ ಬೀಜ ಮಂತ್ರವಾದಂತಹ ಓಂ ಮಹಾಲಕ್ಷ್ಮೀ ನಮಃ ಎಂಬ ಬೀಜ ಮಂತ್ರನ ಹೇಳ್ಕೊಂಡು ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ, ಅದ್ರ ಜೊತೆಗೆ ನಾನು ಹೇಳ್ಕೊಡುವಂತಹ ಈ ಒಂದು ಕೆಲವೊಂದು ಟಿಪ್ಸ್ಗಳನ್ನ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದನೇ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ಬರೀ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಾವು ಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಲಕ್ಷ್ಮಿನ ನಮ್ಗೆ ಒಲಿಬೇಕು, ನಮಗೆ ಎಲ್ಲಾದ್ರಲ್ಲೂ ನಮಗೆ ಯಶಸ್ಸು ಏಳಿಗೆ ಸಿಗಬೇಕು ಅಂತಂದರೆ ಲಕ್ಷ್ಮಿ ಮತ್ತು ವಿಷ್ಣುವಿನ ಪೂಜೆ ಮಾಡೋದ್ರ ಜೊತೆಗೆ ಕೆಲವೊಂದು ನೀತಿ ನಿಯಮಗಳನ್ನು ಸಹ ಅನುಸರಿಸ್ಕೊಂಡು ಇಂತಹ ಚಿಕ್ಕ ತಂತ್ರ ಪರಿಹಾರಗಳನ್ನು ಸಹ ನಾವು ಮನೆಯಲ್ಲಿ ಮಾಡ್ಕೋಬೇಕಾಗುತ್ತೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ಅಂದರೆ ಇದನ್ನ ಮಾಡಿದ ನಂತರ ನಮ್ಮ ಮನೆಯಲ್ಲಿ ಅಂದರೆ ಸಾರಿ ನಿಮ್ಮ ಮನೆಯಲ್ಲಿ ದನ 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 ಸಾರಿ ಧನಾಗಮನವಾಗುತ್ತೆ. ನಾಲ್ಕಾರು ದಿಕ್ಕುಗಳಿಂದ ಹಣ ಬರುತ್ತೆ. ನೀವು ಯಾವುದೇ ಒಂದು ವ್ಯಾಪಾರ ವಹಿವಾಟು ಮಾಡ್ತಾ ಇರಲಿ, ಯಾವುದಾದ್ರೂ ಒಂದು ಯಶಸ್ಸು ಅಂದರೆ ಕೆಲಸ ಕಾರ್ಯ ಕೈ ಹಾಕಿರಲಿ, ಎಲ್ಲದರಲ್ಲೂ ನೀವು ಲಾಭಾಂಶನೇ ನೋಡ್ತೀರಾ ಅಂತಲೇ ಹೇಳ್ಬೋದು. ನಿಮಗೆ ಹಣದ ಸಮಸ್ಯೆ ಏನಾದರೂ ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದರಿಂದ ನೀವು ಅಂದರೆ ಈ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನೀವು ಸಂಪೂರ್ಣವಾಗಿ ಅದನ್ನ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ದುಡಿದಂಥ ದುಡ್ಡು ದುಡ್ಡು ನಮಗೆ ಕೈಯಲ್ಲಿ ಉಳಿಬೇಕು ಅಂತಂದರೆ, ಮನೆಯಲ್ಲಿ ಹೆಂಡ್ತಿ ಗಂಡ ಹೆಂಡ್ತಿ ನಡುವೆ ಅನ್ಯೋನ್ಯತೆ ಚೆನ್ನಾಗಿರಬೇಕು ಅಂತಂದರೆ, ನಮಗೆ ಹಣದ ಸಮಸ್ಯೆ ಮನೆಯಲ್ಲಿ ಕಾಡ್ತಾ ಇದೆ, ಜೊತೆಗೆ ನೀರಿನಂತೆ ಹಣ ಪೋಲಾಗಿ ಮನೆಯಲ್ಲಿ ಖರ್ಚಾಗ್ತಾ ಇದೆ ಅನ್ನೋದಾದ್ರಾಗಿರ್ಬೋದು. ಇಂಥ ಹಲವಾರು ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ನಾನು ಈಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಆ ಫ್ರೆಂಡ್ಸ್, ನಮಗೆ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳೋಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಒಂದು ಎಲ್ಲೋ ಬಣ್ಣದ ಒಂದು ಬ್ಲೌಸ್ ಪೀಸ್ದು ಒಂದು ಬ್ಲೌಸ್ ಪೀಸಿನ ತುಂಡನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂತಹ ಒಂದು ಯೆಲ್ಲೋ ಕಲರ್ ಬಣ್ಣದ ಅಂದರೆ ಹಳದಿ ಬಣ್ಣದ ಒಂದು ಬಟ್ಟೆನ ತೆಗೆದುಕೊಳ್ಳಿ. ಅಕಸ್ಮಾತ್ ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂತಂದ್ರೂ ಸಹ ನೀವು ಬೇಕಾದರೆ ಮನೆಯಲ್ಲಿ ಬಿಳಿ ಬಣ್ಣದ ಬಟ್ಟೆಯನ್ನು ಸಹ ನೀವು ತೆಗೆದುಕೊಳ್ಬೋದು. ತೆಗೆದುಕೊಂಡು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಇಷ್ಟು ನಾನು ಇಷ್ಟೇ ತೆಗೆದುಕೊಂಡಿರೋದು, ನೀವು ಸಹ ಇಷ್ಟನ್ನು ತೆಗೆದುಕೊಂಡ್ರೆ ಸಾಕು. ಇದನ್ನ ಚೆನ್ನಾಗಿ ನೀವು ವಾಶ್ ಮಾಡಿಕೊಂಡು ನಂತರ ಈ ಒಂದು ರೆಮಿಡಿ ಒಣಗಿಸ್ಕೊಂಡು ನಂತರ ಇದನ್ನು ಬಳಸ್ಕೊಳ್ಳಿ. ನೋಡಿ, ಈ ರೀತಿ ಇರುವಂತಹ ಒಂದು ಅರಿಶಿನ ಕಲರ್ ತಾರು ಆಗಿರುತ್ತೆ, ಇಲ್ಲ ಬಿಳಿ ಬಣ್ಣದ ಒಂದು ವಸ್ತ್ರನಾದ್ರು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ನಾನಿಲ್ಲಿ ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಗೊತ್ತಾ? ನೋಡಿ, ನಾನಿಲ್ಲಿ ನಿಮಗೆ ಕಮಲದ ಬೀಜನ ತೋರಿಸ್ತಾ ಇದ್ದೀನಿ. ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಹಣವನ್ನು ಇದು ಎಳೆದು ತರುತ್ತೆ ಅಂತಲೇ ಹೇಳ್ಬೋದು. ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆದು ತರುವಂಥ ಒಂದು ಶಕ್ತಿ ಈ ಕಮಲದ ಬೀಜಕ್ಕಿದೆ ಅಂತಲೂ ಹೇಳ್ಬೋದು. ನೋಡಿ, ಇಲ್ಲಿ ನಾನು ನಿಮಗೆ ಐದು ಕಮಲದ ಬೀಜನ ತೋರಿಸ್ತಾ ಇದ್ದೀನಿ ಅಲ್ವಾ. ಇದು ಸಾಮಾನ್ಯವಾಗಿ ನಾವು ವರಮಹಾಲಕ್ಷ್ಮಿ ಹಬ್ಬಗಳಲ್ಲೆಲ್ಲ ಸಹ ನಾವು ಮಾತೆ ಮಹಾಲಕ್ಷ್ಮಿಗೆ ನಾವು ಕಮಲದ ಹೂವಿನಿಂದ ಅಲಂಕಾರ ಮಾಡ್ತೀವಿ ಅಲ್ವಾ. ಕಮಲದ ಹೂವು ಎಲ್ಲಿ ಸಿಗುತ್ತೋ ಅಲ್ಲಿ ಹುಡಿಕೊಂಡು ಹೋಗಿ ತಗೊಂಡು ಬಂದು ನಾವು ಮಾತೆ ಮಹಾಲಕ್ಷ್ಮಿಗೆ ಮುಡಿಸ್ತೀವಿ. ಯಾಕೆ ಹೇಳಿ? ಮಾತೆ ಮಹಾಲಕ್ಷ್ಮಿಗೆ ಅದು ತುಂಬಾ ಪ್ರೀತಿಕಾರಕ, ತುಂಬಾ ಇಷ್ಟ ಅಂತ ಹೇಳಿ ಅಲ್ವಾ. ಮಾತೆ ಮಹಾಲಕ್ಷ್ಮಿ ಅದರಿಂದನಾದ್ರೂ ನಮ್ಮ ಮನೆಗೆ ಒಲಿದು ಬರಲಿ ಅಂತ ಹೇಳಿ ನಾವು ಅದನ್ನ ಹುಡಿಕೊಂಡು ಹೋಗಿ ತಗೊಂಡು ಬಂದು ನಾವು ಮುಡಿಸ್ತೀವಿ ಅಲ್ವಾ. ಅದೇ ರೀತಿ ಇದು ಸಹ ಕಮಲದ ಬೀಜಗಳು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ, ಮತ್ತು ವಿಷ್ಣುವಿಗೂ ಸಹ ಇದು ತುಂಬಾ ಪ್ರೀತಿಕಾರಕ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಇಲ್ಲಿ ನಾನು ನಿಮಗೆ ಐದು ಕಮಲದ ಬೀಜನ ತೆಗೆದುಕೊಂಡಿದ್ದೀನಿ. ಈ ಐದು ಕಮಲದ ಬೀಜನ ನೀವು ಇಲ್ಲಿ ಈ ಒಂದು ಬಟ್ಟೆಗೆ ಹಾಕೋಬೇಕಾಗುತ್ತೆ. ನಂತರ ನಾವಿಲ್ಲಿ ನೋಡಿ, ನಂತರ ನಾನಿಲ್ಲಿ ನಿಮಗೆ ಗುಲಗಂಜಿ ಅಂತ ತೋರಿಸ್ತಾ ಇದ್ದೀನಿ. ಈ ಗುಲಗಂಜಿನೂ ಸಹ ಮಾತೆ ಮಹಾಲಕ್ಷ್ಮಿಗೆ ಮತ್ತು ವಿಷ್ಣುವಿಗೂ ಸಹ ತುಂಬಾ ಪ್ರೀತಿಕಾರಕ. ಅದ್ರ ಜೊತೆಗೆ ಇದರಿಂದ ಮಾಡಿಕೊಂಡಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಈ ಗುಲಗಂಜಿಗೂ ಸಹ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಇಲ್ಲಿ ಕೆಂಪು ಕೆಂಪು ಬಣ್ಣದ ಗುಲಗಂಜಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಕಪ್ಪು ಬಣ್ಣದ್ದು ಸಿಗುತ್ತೆ, ಆದರೆ ಇದನ್ನ ನೀವು ಕೆಂಪು ಬಣ್ಣದ ಗುಲಗಂಜಿನೇ ತೆಗೆದುಕೊಳ್ಳಿ. ಇದು ಗದ್ ಗಂದಿಗೆ ಗದ್ದಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅಂದರೆ ಪೂಜೆ ಸಾಮಾನುಗಳನ್ನೆಲ್ಲ ಮಾರ್ತಾರಲ್ವ, ಅಲ್ಲಿ ನಿಮಗೆ ಇದು ಸಿಗುತ್ತೆ. ಅಲ್ಲಿ ನೀವು ಒಂದು ಐದು ಗುಲಗಂಜಿ ಕೊಡ ಅಂದರೆ ಗುಲಗಂಜಿ ಕೊಡಿ ಅಂತ ಅಂದರೆ ಕೊಡ್ತಾರೆ. ಒಂದು ರಿಪ್ ಒಂದು ಇಪ್ಪತ್ತು ರೂಪಾಯಿಗೆ ಒಂದು ಹತ್ತು ಇಪ್ಪತ್ತು ಗುಲಗಂಜಿನಾದರೂ ಕೊಟ್ಟೆ ಕೊಡ್ತಾರೆ. ಅದ್ರಲ್ಲಿ ನೀವು ಒಂದು ಐದು ಗುಲಗಂಜಿನ ತೆಗೆದುಕೊಳ್ಳಿ. ಇದು ಹಣನ ವೃದ್ಧಿಸುತ್ತೆ, ಮನೆಯಲ್ಲಿ ಇರುವಂತಹ ಹಣದ ಸಮಸ್ಯೆನ ಹೋಗ್ಲಾಡಿಸುತ್ತೆ, ಮತ್ತು ಹಣ ನಾಲ್ಕು ದಿಕ್ಕುಗಳಿಂದನೂ ಹಣ ಬರೋಕ್ಕೆ ಇದು ತುಂಬಾ ಸಹಾಯಕ ಮಾಡು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಐದು ಗುಲಗಂಜಿನ ಇಲ್ಲಿ ತೆಗೆದುಕೊಂಡಿದ್ದೀನಿ. ಈ ಎರಡನ್ನು ತೆಗೆದುಕೊಂಡು ನಾವು ಈ ಒಂದು ಅಂದರೆ ಈ ಒಂದು ವಸ್ತ್ರ ಇದೆ ಅಲ್ವಾ, ಇದಕ್ಕೆ ನಾವು ಈ ರೀತಿ ನಾವು ಒಂದು ಗಂಟನ್ನಾಗಿ ಕಟ್ಕೋಬೇಕಾಗುತ್ತೆ. ಈ ಒಂದು ಗಂಟನ್ನಾಗಿ ಕಟ್ಕೊಂಡು ನೀವು ನಂತರ ಇದನ್ನ ಏನು ಮಾಡಬೇಕು ಅಂತಂದರೆ, ನೀವು ರಾತ್ರಿ ಮಲಗ್ತೀರ ಅಲ್ವಾ, ಮಲಗುವಂತಹ ಸಮಯದಲ್ಲಿ ನೀವು ನೀವು ಮಲಗ ಎಲ್ಲ ಕೆಲಸವನ್ನು ಮುಗಿಸಿ ನೀವು ಇನ್ನೇನು ಮಲ್ಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂತೀರಲ್ವಾ, ಆ ಅನ್ನುವಂಥ ಸಮಯದಲ್ಲಿ ನೋಡಿ ಈ ರೀತಿ ಒಂದು ಗಂಟನ್ನು ಕಟ್ಕೊಳ್ಳಿ. ನೋಡಿ, ಎಲ್ಲವನ್ನು ಇದ್ರೊಳಗಡೆ ಎರಡನ್ನೂ ಸಹ ಇದ್ರೊಳಗಡೆ ಹಾಕಿ, ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಹೇಳೋದು ಮರ್ತುಬಿಟ್ಟೆ ನಾನು, ಇದ್ರ ಜೊತೆಗೆ ಇನ್ನೂ ಒಂದು ದ್ರವ್ಯನ ಹಾಕಬೇಕಾಗುತ್ತೆ. ಅದು ಯಾವುದು ಅಂತಂದರೆ ಸುಗಂಧ ದ್ರವ್ಯ ಅಂತ ಬರುತ್ತೆ. ತುಂಬಾ ಶಕ್ತಿಯುತವಾದಂತಹ ಒಂದು ದ್ರವ್ಯ ಅದು ಅಂತಲೇ ಹೇಳ್ಬೋದು. ಅದರ ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿಗೂ ಸಹ ತುಂಬಾ ಪ್ರೀತಿಕಾರಕ. ಹಾಗಾಗಿ ಆ ಸುಗಂಧ ದ್ರವ್ಯವನ್ನು ಸಹ ನೀವು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ನೋಡಿ, ಇಷ್ಟುದ್ದ ಇರುತ್ತೆ, ಅದು ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ನಿಮಗೆ ಹಾಗೆಯೇ ಹೇಳ್ತಾ ಇದ್ದೀನಿ. ಆ ಸುಗಂಧ ದ್ರವ್ಯನ ನೀವು ಅದು ಸಹ ಗದ್ದಿಗೆ ಅಂಗಡಿಗಳಲ್ಲಾಗಿರ್ಬೋದು, ಇಲ್ಲ ದಿನಸಿ ಸಾಮಾನು ಅಂಗಡಿಲ್ಲ ಮಾರ್ತಾರೆ ನೋಡಿ ಅಂಗಡಿ, ಅಂಥ ಅಂಗಡಿಗಳಲ್ಲೂ ಸುಗಂಧ ದ್ರವ್ಯ ಕೊಡಿ ಅಂತ ಅಂದರೆ ಕೊಡ್ತಾರೆ. ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆಗುತ್ತೆ. ಈ ಒಂದು ಇಷ್ಟುದ್ದದ ಬಾಟಲ್ ಸಿಗುತ್ತೆ, ಅದನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಅದನ್ನು ಸಹ ತೆಗೆದುಕೊಂಡು ಅದನ್ನ ಆ ಒಂದು ದ್ರವ್ಯನ ಕೈಗೆ ಹಾಕ್ಕೊಂಡು ಇದಕ್ಕೆ ಈ ರೀತಿ ಪ್ರೋಕ್ಷಣೆನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ನಂತರ ಇದಿಷ್ಟನ್ನು ಸಹ ನೀವು ಈ ರೀತಿ ಗಂಟನ್ನಾಗಿ ಅದನ್ನು ನೀವು ಏನಕ್ಕೆ ಹಾಕೊಳ್ಳೋದು ಅಂತಂದರೆ, ಇದು ಹಾಳಾಗಬಾರ್ದು, ಇದು ಎಷ್ಟು ದಿನವೂ ನಮ್ಮ ಜೊತೆ ಇಟ್ಕೋತೀವೋ ಅಷ್ಟು ದಿನವೂ ಸಹ ಇದು ಹಾಳಾಗ್ದೇ ನಮಗೆ ಹಣ ವೃದ್ಧಿಸ್ಲಿ, ಹಣ ಹಣದ ಸಮಸ್ಯೆ ಹೋಗ್ಲಾಡಿಸ್ಲಿ ಅಂತ ಅನ್ನೋದಕ್ಕೋಸ್ಕರ ಅದನ್ನ ನಾವು ಇಲ್ಲಿ ಹಾಕೋತೀವಿ. ಇದನ್ನ ನೀವು ಈ ರೀತಿ ಗಂಟನ್ನಾಗಿ ಕಟ್ಕೊಳ್ಳಿ. ಕಟ್ಟಿ ನಂತರ ಇದನ್ನು ನೀವು ಅಂದರೆ ಇದನ್ನ ನೀವು ಇವತ್ತಿಂದ ಮಾಡ್ತಾ ಇದ್ದೀವಿ ಅಂತಂದರೆ ಇವತ್ತಿಂದ ನೀವು ಮನೇಲಿ ಪೂಜೆ ಪುರಸ್ಕಾರ ಮಾಡಿ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುನ ನೆನೆದು ನೀವು ಧೂಪವನ್ನು ಮನೇಲಿ ಹಾಕಿರ್ಬೇಕಾಗುತ್ತೆ. ನಾಳೆ ಮಾಡ್ತೀವಿ ಅಂದರೆ ಯಥಾ ಪ್ರಕಾರವಾಗಿ ಅದೇ ರೀತಿ ಮಾಡಿರಬೇಕಾಗುತ್ತೆ. ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡಿದ ನಂತರದಿಂದ ಅವತ್ತಿನಿಂದ ನೀವು ಈ ಒಂದು ತಂತ್ರದ ಪರಿಹಾರನ ಮಾಡ್ಕೊಳ್ಳಿ.
ಪ್ರತಿದಿನ ಅಂದರೆ ಇದನ್ನ ನೀವು ಮನೆಯಲ್ಲಿ ನೀವು ರಾತ್ರಿ ಮಲಗುವಾಗೆ ಹೋಗಿ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲಗ್ತೀರ ಅಲ್ವಾ, ಮಲಗಿದ್ದ ಮಲ್ ಅಂದರೆ ನೀವು ಏನು ಮಾಡಬೇಕಂದ್ರೆ ಇದು ಗಂಟನ್ನು ಕಟ್ಟಿರ್ತೀರಲ್ವಾ, ಕಟ್ಟಿ ನೀವು ಮನೇಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಆಗ ಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಇಟ್ಟು ಇದಕ್ಕೂ ಸಹ ಸ್ವಲ್ಪ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ಇದಕ್ಕೆ ಸಾಂಬ್ರಾಣಿ ಧೂಪ ಎಲ್ಲವನ್ನು ತೋರಿಸಿ ತೋರಿಸಿ ನಂತರ ಇದನ್ನ ನೀವು ಮಲಗುವಾಗ ತಗೊಂಡೋಗಿ ನೀವು ಅಲ್ಲಿ ತನಕನೂ ಇದು ಲಕ್ಷ್ಮೀ ಫೋಟೋದ ಮುಂದೆಯೇ ಇರಲಿ. ನೀವು ಬೆಳಿಗ್ಗೆ ಪೂಜೆ ಮಾಡಿದರೆ ಇದು ಬೆಳಿಗ್ಗೆಯಿಂದ ಸಾಯಂಕಾಲ ತನಕನೂ ಅಲ್ಲೇ ಇರಲಿ. ನೈಟ್ ನೀವು ಮಲ್ಕೋಬೇಕು ಮಲಗಕ್ಕೆ ಹೋಗ್ತಿರಲ್ಲ, ಆಗ ತಗೋ ತೆಗೆದುಕೊಂಡು ಹೋಗಿ. ಇಲ್ಲ ಸಾಯಂಕಾಲ ನಾವು ಪೂಜೆ ಮಾಡಿದ್ದೀವಿ ಅಂತಂದರೆ ನೀವು ಒಂದು ಆರೂವರೆ ಏಳು ಗಂಟೆಗೆ ಪೂಜೆ ಮಾಡಿರ್ತೀರಲ್ವ, ಆವಾಗ ನೀವು ಮಾಡಿ ಇದಕ್ಕೂ ಸಹ ಎಲ್ಲವನ್ನು ತೋರಿಸಿ ಪೂಜೆ ಮಾಡಿದಾಗ ಇದನ್ನ ಅಲ್ಲೇ ಇಟ್ಟಿರಿ. ಮಲಗುವಾಗ ತಗೊಂಡೋಗಿ ಇದನ್ನ ಮಲಗುವಾಗ ತೆಗೆದುಕೊಂಡು ಹೋಗಿ ಇದನ್ನ ನೀವು ದಿಂಬಿನ ಕೆಳಗಡೆ ಇಟ್ಟು ಮಲಗಿ. ಇಡಬೇಕಾದ್ರೆ ನೀವು ಅಂದರೆ ಇದಕ್ಕೆ ಪೂಜೆ ಪುರಸ್ಕಾರ ಮಾಡಬೇಕಾದ್ರೂ ಸಹ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆ ಏನಿದೆ ಅನ್ನೋದನ್ನ ನೀವು ಹೇಳ್ಕೊಳ್ಳಿ. ಹೇಳ್ಕೊಂಡು ಈ ಒಂದು ರೆಮಿಡಿನ ನಾನು ನಮ್ಮ ಸಮಸ್ಯೆ ಹಣಕಾಸಿನ ಸಮಸ್ಯೆ, ನಾನು ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ನಮಗೆ ಹಣಕಾಸಿನ ಸಮಸ್ಯೆ ಬಗೆಹರಿಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ರೆಮಿಡಿನ ಮಾಡ್ತಾ ಇದ್ದೀನಿ. ನಮ್ಮಲ್ಲಿರುವಂತಹ ಕಷ್ಟಗಳು ದಾರಿದ್ರ್ಯತೆಗಳು ಎಲ್ಲವೂ ಸಹ ದೂರ ಆಗಲಿ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಲಿ, ನಮಗೆ ಯಥೇಚ್ಛವಾಗಿ ನಾಲ್ಕು ದಿಕ್ಕುಗಳಿಂದನೂ ಸಹ ಹಣ ಬರಲಿ, ನಮ್ಮಲ್ಲಿರುವಂತಹ ಗಂಡ ಹೆಂಡತಿ ನಡುವಿರುವಂತಹ ಸಮಸ್ಯೆ ಆಗಿರ್ಬೋದು, ನಿಮ್ಗೆ ಯಾವ ಸಮಸ್ಯೆ ಇರುತ್ತೋ ಆ ಸಮಸ್ಯೆನ ನಿಮ್ಮ ಮನೇಲಿ ಏನಿರುತ್ತೋ ಅದು ನಿಮ್ಗೆ ಗೊತ್ತಿರುತ್ತಲ್ವ, ಅದನ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ನೀವು ನಂತರ ಇದಕ್ಕೆ ಅಂದರೆ ಕೈ ಇದನ್ನ ಕೈ ಮೇಲೆ ಹಿಂಗಿಟ್ಟು ಹೇಳ್ಕೊಂಡು ನೀವು ಕೇಳಿಕೊಂಡು ನೀವು ಈ ಎಲ್ಲ ಸಮಸ್ಯೆಗಳು ಇವತ್ತಿನಿಂದ ಈ ಒಂದು ರೆಮಿಡಿನ ಮಾಡ್ತಾ ಇದ್ದೀನಿ, ಎಲ್ಲವೂ ಸಹ ಬಗೆಹರಿದು ಹೋಗಲಿ ಅಂತ ಹೇಳಿ ನೀವು ನಂತರ ನೀವು ಲಕ್ಷ್ಮೀ ಮಾತೆಯ ಬೀಜ ಮಂತ್ರವಾಗಿರುವಂತಹ ಓಂ ಮಹಾಲಕ್ಷ್ಮಿಯೇ ನಮಃ ಈ ಒಂದು ಬೀಜ ಮಂತ್ರನ ಹನ್ನೊಂದು ಬಾರಿ ನೀವು ಹೇಳಬೇಕಾಗುತ್ತೆ. ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ಹನ್ನೊಂದು ಬಾರಿ ಹೇಳಿ ನಂತರ ನೀವು ಅಂದರೆ ಫಸ್ಟು ಸಂಕಲ್ಪ ಎಲ್ಲ ಮಾಡ್ಕೊಳ್ಳಿ, ನಂತರ ಲಕ್ಷ್ಮೀ ಮಾತೆಯ ಬೀಜ ಮಂತ್ರನ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡು ರಾತ್ರಿ ಮಲ್ಗಕ್ಕೆ ಹೋಗ್ತಿರಲ್ವ, ಆಗಲೂ ಸಹ ಇದನ್ನ ಕೈಯಲ್ಲಿ ಹಿಡ್ಕೊಂಡು ನೀವು ಇನ್ನೇನು ಮಲಗ್ತಾ ಇದ್ದೀನಿ ಅನ್ ಅಂದಾಗ ನೀವು ಮಲಗುವಂಥ ಜಾಗದಲ್ಲೂ ಸಹ ಕುಣ್ ಕುತ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ಇವತ್ತಿಗೆ ನನ್ನ ಸಂಕಷ್ಟಗಳೆಲ್ಲವೂ ಸಹ ಬಗೆಹರಿದಿದೆ, ಇದನ್ನ ನಾನು ನಮ್ಮ ಸಂಕಷ್ಟಗಳು ಬಗೆಹರಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ತಂತ್ರ ಪರಿಹಾರನ ಮಾಡ್ತಾ ಇದ್ದೀನಿ ಅಂತ ಕೇಳಿಕೊಂಡು ನೀವು ನಂತರ ಲಕ್ಷ್ಮೀ ಮಂತ್ರವಾದ ಲಕ್ಷ್ಮಿಯ ಬೀಜ ಮಂತ್ರನ ಹೇಳ್ಕೊಳ್ಳಿ. ಹೇಳ್ಕೊಂಡು ನಂತರ ದಿಂಬಿನ ಕೆಳಗಡೆ ಇದನ್ನ ಇಟ್ಟು ನೀವು ಅದ್ರ ಮೇಲೆ ಮಲಗಿ. ಇದನ್ನ ನೀವು ಇಷ್ಟೇ ದಿನ ಮಾಡಬೇಕು ಅಷ್ಟೇ ದಿನ ಮಾಡಬೇಕು ಅಂತ ಏನಿಲ್ಲ, ಪ್ರತಿನಿತ್ಯ ನೀವು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಅಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿಯೋ ತನಕನೂ ಇದನ್ನ ನೀವು ದಿಂಬಿನ ಕೆಳಗಡೆನೇ ಇಟ್ಕೊಳ್ಳಿ. ಯಾವತ್ತು ನಿಮ್ಮ ಸಮಸ್ಯೆ ಬಗೆಹರಿತು, ಯಾವತ್ತು ನಿಮಗೆ ಹಣಕಾಸಿನ ಸಮಸ್ಯೆ ಬಗೆಹರಿತು, ಆ ಹಣ ಬಂತು ಅಂತ ಅಂತಿರಲ್ಲ, ಆವತ್ತಿನಿಂದ ಇದನ್ನ ತೆಗೆದುಬಿಡಿ. ತೆಗೆದು ನಂತರ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಬಿಳಿ ಅಂದರೆ ಸಾರಿ ಹಳದಿ ಬಣ್ಣದ ಬಟ್ಟೆನ ನೀವು ವಾಶ್ ಮಾಡಿ ಎತ್ತಿಟ್ಕೊಳ್ಳಿ. ಇದ್ರ ಒಳಗಡೆ ಇರುವಂತಹ ಈ ಒಂದು ಎರಡು ವಸ್ತು ಅಂದರೆ ಈ ಎರಡು ಬೀಜ ಅಂದರೆ ಈ ಬೀಜಗಳು ಅಂದರೆ ಕಮಲದ ಬೀಜ ಮತ್ತು ಗುದಗಂಜಿ ಎರಡನ್ನೂ ಸಹ ನೀವು ತಗೊಂಡೋಗಿ ನೀವು ನಿಮ್ಮ ಮನೆಯ ಬೀರು ಇರುತ್ತಲ್ವ, ಬೀರಿನಲ್ಲಿ ಇದನ್ನ ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಂತರ ಅಂದರೆ ನೀವು ಹಣ ಇಡುವಂತಹ ಜಾಗದಲ್ಲಿ ಇದನ್ನ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಇದಕ್ಕೂ ಸಹ ನಿಮ್ಮ ಮನೇಲಿ ಯಾವತ್ತು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರೋ ಆವತ್ತೊಂದು ದಿನವೂ ಸಹ ಇದಕ್ಕೂ ಸ್ವಲ್ಪ ಸಂ ಸ್ವಲ್ಪ ಸಾಂಬ್ರಾಣಿ ಧೂಪದ ಹೊಗೆಗಳನ್ನು ತೋರಿಸಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇವೆರಡೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ. ಮಾತೆ ಮಹಾಲಕ್ಷ್ಮಿನ ನಾವು ಹೋಲಿಸ್ಕೋಬೇಕು ಅಂತಂದರೆ ತುಂಬಾ ಸುಲಭವಾಗಿ ಹೋಲಿಸ್ಕೊಳ್ಳೋದು ಈ ಎರಡು ವಸ್ತುಗಳಿಂದ ಅಂತಲೂ ಹೇಳ್ಬೋದು. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಕಳಶದ ಒಳಗಡೆ ನಾವು ಈ ಕಮಲದ ಬೀಜನೂ ಹಾಕ್ತೀವಿ, ಜೊತೆಗೆ ಗುಲಗಂಜಿನೂ ಸಹ ಹಾಕ್ತೀವಿ. ಕವಡೆ ಆಗಿರ್ಬೋದು, ಕಮಲದ ಬೀಜ ಆಗಿರ್ಬೋದು, ಗುಲಗಂಜಿ ಆಗಿರ್ಬೋದು, ಇಲ್ಲ ಮತ್ತು ಚಕ್ರ ಬರುತ್ತೆ ನೋಡಿ, ಆ ಒಂದು ಚಕ್ರ ಆಗಿರ್ಬೋದು, ಮತ್ತು ಅರಿಶಿಣದ ಕೊಂಬಾಗಿರ್ಬೋದು, ಬಟ್ಲಡಿಕೆ ಆಗಿರ್ಬೋದು, ಇದೆಲ್ಲವನ್ನು ಹಾಕಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಲ್ವಾ. ಹಾಗಾಗಿ ಅದನ್ನೆಲ್ಲ ಏನಕ್ಕೆ ಹಾಕ್ತೀವಿ ಅಂತಂದರೆ ಹಣನ ಆಕರ್ಷಣೆ ಮಾಡಲಿ, ಹಣ ವೃದ್ಧಿ ಆಗಲಿ, ನಮ್ಮ ಮನೆಗೆ ಹಣ ಬರಲಿ ಅನ್ನೋದಕ್ಕೋಸ್ಕರ ಅಲ್ವಾ ಹಾಕೋದು. ಅದೇ ರೀತಿ ಇದು ಸಹ ನಿಮ್ಮಲ್ಲಿರುವಂಥ ಕಷ್ಟಗಳನ್ನ ಹೋಗ್ಲಾಡಿಸುತ್ತೆ. ಇದು ಒಂದು ಮ್ಯಾಜಿಕ್ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆರಡನ್ನು ಸಹ ನಿಮ್ಮ ಬೀರಿನ ತಗೊಂಡೋಗಿ ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ಯಾವುದೇ ಒಂದು ಸಮಸ್ಯೆ ಇರಲಿ, ಖಂಡಿತವಾಗಿಯೂ ನಿಮಗೆ ನಿರ್ಮೂಲನ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದಕ್ಕೆ ಇದು ಒಂದು ತುಂಬ ಒಂದು ಒಳ್ಳೆಯ ಪವರ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂಥದ್ದು. ಮನುಷ್ಯನ ಏಳಿಗೆಗಾಗಿನೇ ಅಂತ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಕೆಲವೊಂದು ತಂತ್ರ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ಈ ಚಿಕ್ಕ ತಂತ್ರ ಪರಿಹಾರಗಳಿಂದ ನೀವು ನಿರ್ಮೂಲನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ಪರಿಹಾರನ ಮಾಡಿದ ನಂತರ ಧನಾಭಿವೃದ್ಧಿ ಆಗುತ್ತೆ, ಮನೆ ಏಳಿಗೆ ಆಗುತ್ತೆ, ಹಣ ಹಣ ಹಣದ ಆಕರ್ಷಣೆ ಆಗುತ್ತೆ, ಬಡತನ ನಿವಾರಣೆ ಆಗುತ್ತೆ. ಈ ಒಂದು ರೆಮಿಡಿನ ಮಾಡಿದ ನಂತರ ನಿಮ್ಮ ಜೀವನನೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆನ ನೀವೇ ನೋಡಿ. ಮನೆಯಲ್ಲಿ ಹಣದ ಅಭಿವೃದ್ಧಿಯಾಗುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ, ಈ ನಮಗೆ ಯಶಸ್ಸು ಏಳಿಗೆನೇ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂಥ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ಮಾಡಿದ ನಂತರ ನಿಮಗೆ ಅಖಂಡ ರಾಜಯೋಗನೇ ನಿಮ್ಮದಾಗುತ್ತೆ. ನಾ ಹಲವಾರು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಇದಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಏಕೆಂತಂದರೆ ಇದನ್ನ ನನ್ನ ಫ್ರೆಂಡು ಸಹ ಇದನ್ನ ಮಾಡಿದ್ದಾರೆ. ಮಾಡಿ ಸಹ ಅವರು ಇವತ್ತು ಯಾವುದೋ ಒಂದು ಸಮಸ್ಯೆ, ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಸಹ ಅವ್ರು ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಅವ್ರು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಮಾಡ್ಕೊಳ್ಳೋಣ, ನೀವು ಮಾಡ್ಕೊಳ್ಳಿ, ಮತ್ತೊಬ್ಬರು ಸಹ ಇದನ್ನ ಮಾಡ್ಕೊಳ್ಳಿ. ಜೊತೆಗೆ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ಮತ್ತೊಬ್ಬರು ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ, ಇಷ್ಟ ಇಷ್ಟ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಏಕೆಂತಂದರೆ ಇದನ್ನ ಮನುಷ್ಯನ ಏಳಿಗೆಗಾಗಿನೇ ಅಂತ ತಿಳಿಸ್ಕೊಟ್ಟಿರುವಂತಹ, ಅದರಲ್ಲೂ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ.
ಈ ಒಂದು ತಂತ್ರ ಪರಿಹಾರಗಳನ್ನ ನಾವು ಸಹ ಮಾಡಿಕೊಂಡು ನಮ್ಮ ನಮ್ಮ ಒಂದು ಜೀವನದಲ್ಲಿ ಇನ್ನೂ ಸಹ ನಾವು ಒಳಿತನ ಕಂಡುಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಮತ್ತೊಂದು ಹೊಸದಾದಂಥ ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸನ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ. ಅಂದರೆ ನಮ್ಮ ಚಾನಲ್ ಅಲ್ಲ, ಇದು ನಿಮ್ಮ ಚಾನಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.